ಏನ್ಲೆ ಮಗ ಬೇಜಾರಾಗ್ ಕುಂತಿ?
ಏನಿಲ್ಲಪ್ಪ, ನನ್ನ ಹೆಂಡತಿದು ನಂದು ಜಗಳ ಆತ. ಅಕ್ಕಿ ಹೇಳ್ಯಾಳ ನಂಗ್ ಮೂರ್ ದಿನ ಮಾತಾಡುಲ್ಲ ಅಂತ ಹೇಳಿ.
ಹಂಗಂದ್ರ ಖುಷಿ ಆಗ್ಬೇಕ್ಲೆ ನೀನ.
ಲೇ ಮಗನ, ಇವತ್ ಲಾಸ್ಟ್ ದಿವ್ಸ್ಲೇ. ಅಣ್ಣ, ವಿಷದ ಬಾಟ್ಲಿ ಕೊಡು.
ಡಾಕ್ಟರ್ ಚೀಟಿ ಒಳಗ್ ಬರದ್ರ ಅಷ್ಟ ಕೊಡ್ತೀನಿ.
ಅಣ್ಣ, ನನ್ ಮದ್ವಿ ಸರ್ಟಿಫಿಕೇಟ್ ತಂದೆನು.
ಏ ತಮ್ಮ ಸಾಕು, ಐಸ್ ಗಿಳ್ಸಿ ನನಗ ಸಣ್ಣದ್ ಕೊಡ್ಲಿ ಅಂತ ದೊಡ್ಡ ಕೊಡ್ಲಿ. ಏ ಅಣ್ಣ ಅಣ್ಣ ಅವ್ನ ನಂಗ್ ಹೊಡೆದಾರು.
ಯಾರದ? ನಡಿಯಲ್ಲೇ ಹೋಗುಣ. ಇವೆಲ್ಲೇ ಹೊಡೆದಿದ್ದೆ ಇವ.
ಅಣ್ಣ ಇವರು ಅದ.
ಯಾರ್ಲೇ?
ಅಣ್ಣ ಅವಂಗ್ಯಾಕ್ ಹೊಡಿಲಿಲ್ಲ?
ಲೇ ಮಗನ, ಒಂದ್ಸಲ ನಂಗೂ ಹೊಡೆದಿದ್ದಲ್ಲೇ ಅವ.
ಲೇ khaja, ಮದ್ವಿ ಗಿದ್ವಿ ಮಾಡ್ಕೋತಿಲ್ಲೋ? ಯಾವ್ದಾರ ಹುಡುಗಿಗ್ ಲವ್ ಮಾಡ.
ಇಂಥ ಹುಡುಗಿಗ್ ಲವ್ ಮಾಡ್ತೇನೆ, ನನ್ ಮ್ಯಾಲ್ ಖರ್ಚು ಮಾಡ್ಬೇಕ, ಕರೋಡ್ ಪತಿ ಇರ್ಬೇಕ. ಯಾಕಂದ್ರ ನನ್ ದೋಸ್ತ್ರ ಮೊದ್ಲಿಂತ್ರನ ಭಿಕಾರಿನ ಅದಾರ.
ಅಂಕಲ್ ಪ್ಲೀಸ್ ಒಪ್ಕೊಂಡ್ಬಿಡ್ರಿ.
ಏನಾತ್ಲೇ?
ಹುಡುಗಿ ಮದ್ವಿ ಮಾಡಕ್ ಒಪ್ಕೊಂಡಾಳೆ, ಅವ್ರ ಅಪ್ಪ ಒಲ್ಲೇನಾತಾನೆ.
ತಾಯಿಲೇ. ಹಲೋ, ನಾ ಯಾರ್ ಗೊತ್ತಲ್ಲ, ಓಣಿ ಡಾನ್ ನಾನೇ. ನಮ್ ಹುಡುಗಿಗ ಬ್ಯಾಡಂತಿ ಮದ್ವಿ ಮಾಡಾಕ. ಕೊಡ್ಲಿಲ್ಲ ಅಂದ್ರೆ ಎಬಸ್ಕೊಂಡ್ ಹೋಗುದ್ ಗ್ಯಾರಂಟಿ. ಲೇ ಮಗನ, ಅಂತೂ ಇಂತೂ ಹುಡುಗಿ ಬೆಳೆಸಿದಿ. ಹುಡುಗಿ ಯಾರ್ಲೇ?
ಮಗ ನಿಮ್ ತಂಗಿಲಿ. ಹೇಳಲೆ khaja, ಶಾಲಿ ಚಾಲು ಆಗತ್ತಾವಲ್ಲ ಹೆಂಗೀಗ?
ಅಷ್ಟದಕ್ ಟೆನ್ಷನ್ ತಗೋತಿಲೆ. ಫಸ್ಟ್ ದಿನ ಹೋಗುದ, ಕೆಂಪ್ ಬಿಡುದ, ಮತ್ತೆ ಆರ್ ತಿಂಗಳ ಸುಟಿ.
ನೋಡ್ಲೆ ಮಗ ವಿಡಿಯೋ ಹೆಂಗೈತಿ?
ಲೇ ಮಗ, ನಿನ್ ಫೋನ್ ತಗೊಂಡ್ ಹೋದಲೇ ಅವ.
ಏ ಟೆನ್ಷನ್ ತಗೋಬ್ಯಾಡ್ಲೆ, ನಂದಲ್ಲ ಮೊಬೈಲ್ ಅದ.
ಮತ್ತೆ ಯಾರ್ದ್ಲೇ?
ಸ್ಯಾಮ್ಸಂಗ್ ಅವ್ರದ್ಲೇ.
ಲೇ mukaleppa, ಎದಕ್ ಹೊಡ್ದಿಲೇ?
ಪ್ರೀತಿಲೇ, ಅಷ್ಟ್ ಪ್ರೀತಿ ನಿನ್ ಮ್ಯಾಗ ನಂಗ.
ಹಂಗಂದ್ರ ನಡೀತೈತಿ. ಸೀರಿಯಸ್ ಹೊಡ್ದಿದ್ದೆ ಅಂದ್ರ ನಡಿಲೇ ಇಲ್ಲಿಂತ್ರ ನಡಿ. ಲೇ ಮಗನ, ಜಾಸ್ತಿ ಪ್ರೀತಿ ಬ್ಯಾಡ ಲೇ.
ಆತ್ ತಗೋ.
ಲೇ ಗಣ್ಯಾಲ್, ಗಾಡಿ ನಿಂತದ್ ಬಾ ಲೇ, ತುಡುಗ್ ಮಾಡ್ಕೊಂಡ್ ಹೋಗುಂಬಾ.
ಹಾ ಬಾಲೆ ಹೋಗುನ. ಲಾಕ್ ಲಾಕ್ ಎಲ್ಲ ತೊಳ್ಳೆ, ಲಾಕ್ ಮುರಿ.
ಅಣ್ಣ, ಏನ್ ಮಾಡತ್ತೀರಿ?
ಅಣ್ಣ, ಫಸ್ಟ್ ಇಯರ್.
ನಾ ಸೆಕೆಂಡ್ ಇಯರ್.
ಮರಳಿ ಬಾರದೂರಿಗೆ.
ಏ ಅಣ್ಣ, ನಿಮ್ ತಮ್ಮನ್ ಸೀದಾ ಇಟ್ಕೋರು, ನಮ್ ಗಾಡಿ ಕಲ್ಲು ಹೋಗದ್ ಬಂದಾನವ.
ಏ ಅಣ್ಣ, ಹುಚ್ಚದಾನು.
ಹುಚ್ಚಿದ್ರೆ ನಿಮ್ ಗಾಡಿಗೆ ಅದು ಕೊಡಂಗಿಲ್ಲೋ?
ಅಷ್ಟು ಹುಚ್ಚಿಲ್ಲ ಅವ.